ಬದುಕಬೇಕು ಅನ್ನುವಂತಹ ಇವರದೊಂದು ಛಲ ಇದೆ. ಆದ್ರೆ ನಾವೆಲ್ಲ ಮನಸ್ಸು ಮಾಡಿದ್ರೆ ನೋಡಿ, ಇಂತಹ ಹುಟ್ಟುಕುರುಡರನ್ನ ನಾವು ದೂರ ಮಾಡ್ಬೋದು. ಹುಟ್ಟುಕುರುಡ್ರೆ ಇಲ್ಲದೆ ಇರೋ ತರ ಮಾಡ್ಬೋದು. ಅದ್ ಹೇಗೆ ಅಂದ್ರೆ, ನಾವು ಕಾಲವಾದ ನಂತರ, ನಮ್ಮ ಮರಣಾನಂತರ ನಾವು 80 ವರ್ಷಕ್ಕೆ ಹೋಗ್ಬೋದು, 90 ವರ್ಷಕ್ಕೆ ಹೋಗ್ಬೋದು, 20 ವರ್ಷಕ್ಕೆ ಹೋಗ್ಬೋದು. ಆದ್ರೆ ಆ ಕಣ್ಣುಗಳನ್ನ ಮಣ್ಣಲ್ಲಿ ಹಾಕದೆ, ಆ ಕಣ್ಣುಗಳನ್ನ ಮಣ್ಣಲ್ಲಿ ಹಾಕದೆ, ಸುಡದೆ ನಮ್ಮ ಹತ್ತಿರ ಇರುವಂತಹ ಒಂದು ಕಣ್ಣಾಸ್ಪತ್ರೆಗೆ ಹೇಳಿದ್ರೆ ಅವರು ಬಂದು ಆ ಕಣ್ಣನ್ನ ತಗೊಂಡು ಹೋಗ್ತಾರೆ.
ಅಲ್ಲಿ ಹಾಕೋಗೆ ಅವ್ರ ಕೈಲಿ ಹಾಕ್ಸೆ.
ಇದರಿಂದ ಇಬ್ಬರು ಕುರುಡರಿಗೆ ನೀವು ಬೆಳಕನ್ನ ನೀಡಿದಂತಾಗತ್ತೆ.
100 ರೂಪಾಯಿ ಎತ್ಕಡೆ ಬಾರ ಇಲ್ಲಿ.
ನಿಮ್ಮ ಕಣ್ಣು ದಾನ ಇಬ್ಬರ ಜೀವನದಲ್ಲಿ ಬೆಳಕನ್ನ ನೀಡುವಂತಹ ಒಂದು ಕೆಲಸವನ್ನ ಮಾಡುತ್ತೆ.
ಏ ಲೂಸಾ, 100 ರೂಪಾಯಿ ಹಾಕೆ.
ಆದ್ರಿಂದ ಈ ದಿನ ಇಲ್ಲಿ ಬಂದಿರುವಂತಹ ಭಕ್ತಾದಿಗಳೆಲ್ಲರೂ ಕೂಡ ನಾನು ಕಳಕಳಿಯಿಂದ ಮನವಿ ಮಾಡ್ಕೊಳ್ತೀನಿ, ದಯವಿಟ್ಟು ನೀವೆಲ್ಲರೂ ಕೂಡ ನಿಮ್ಮ ಕಣ್ಣು ದಾನವನ್ನ ಮಾಡಿ.
ಕೋತಿ ನೀನು.
ಎಲ್ಲಿ ನಿಮ್ಮ ಹತ್ತಿರದ ಕಣ್ಣಾಸ್ಪತ್ರೆ ಇರುತ್ತೋ, ನಾರಾಯಣ ನೇತ್ರಾಲಯ ಇಲ್ಲಿನ ಬೆಂಗಳೂರಿನ ಪ್ರಸಿದ್ಧವಾದಂತಹ ಕಣ್ಣು ದಾನಗಳಿಗಾಗಿ ಪ್ರಸಿದ್ಧ ಆಗಿರುವಂತಹ ಆಸ್ಪತ್ರೆ. ದಯವಿಟ್ಟು ಎಲ್ಲರಲ್ಲೂ ನಾನು ಮತ್ತೊಮ್ಮೆ ಕಳಕಳಿಯಿಂದ ಪ್ರಾರ್ಥಿಸ್ತೀನಿ, ನೀವೆಲ್ಲರೂ ನಿಮ್ಮ ಕಣ್ಣು ದಾನವನ್ನ ಮಾಡಿ.
ಹೋಗೆ ಕರಿತವ್ರೆ.
ಮಣ್ಣು ಮಾಡಬೇಡಿ ಅಥವಾ ಸುಡಬೇಡಿ. ಅದು ಇಬ್ಬರು ಅಂಧರ ಬಾಳಿಗೆ, ಹುಟ್ಟು ಅಂಧರ ಬಾಳಿಗೆ ಬೆಳಕಾಗುತ್ತೆ. ಈ ದಿನ ಹುಟ್ಟಿರುವಂತಹ ಮಗು ಕೂಡ ಕಾಯ್ತಾ ಇದೆ. ನಾವು ಅದಕ್ಕೆ ಜೀವವನ್ನು ಕೊಟ್ಟಂಗಾಗುತ್ತೆ. ಅನ್ನದಾನ ವಿದ್ಯಾದಾನಕ್ಕಿಂತಲೂ ಇದು ಇನ್ನೂ ಶ್ರೇಷ್ಠವಾದಂತಹ ದಾನ. ಆದ್ರಿಂದ ನಿಮ್ಮೆಲ್ಲರಲ್ಲೂ ಕೇಳ್ಕೊಳ್ತಾ ಇದ್ದೀನಿ, ಈ ಕಣ್ಣು ದಾನ ಅಂದ್ರೆ ಏನು ಅನ್ನೋದನ್ನ ತಿಳ್ಕೊಳ್ಳಿ. ನಿಮ್ಮೆಲ್ಲರ ಕಣ್ಣನ್ನ ದಾನ ಮಾಡಿ. Thank you.